ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. CM siddaramaiah icmr ಸೆಡ್ಡು ಹೊಡೆದಿದೆ. ಜಯದೇವ ತಜ್ಞರ ವರದಿಯನ್ನೂ ಕೂಡ ತಳ್ಳಿ ಹಾಕಿದ್ರ ಮುಖ್ಯಮಂತ್ರಿಗಳು. ಈಗ siddaramaiah ರಾಜ್ಯದ ಜನರ ಜೀವದ ಜೊತೆ ಆಟ ಆಡ್ತಿದ್ದಾರೆ ಅನ್ನುವಂಥ ಆಕ್ರೋಶ ಸಿಡಿದಿದೆ. ಅಷ್ಟಕ್ಕೂ ಏನಿದು, ಜನರ ಸಾವು ನೋವಿನಲ್ಲೂ ಕೂಡ ಈ ಪರಿ ರಾಜಕೀಯ? ಮಾಹಿತಿ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಬ್ಯಾಕ್ ಟು ಬ್ಯಾಕ್ ಹೃದಯಾಘಾತ, ಅದರಲ್ಲೂ ಹಾಸನದವರಂತೂ ಬೆಚ್ಚಿ ಹೋಗಿದ್ದಾರೆ, ನಮಗೆ ಹಂಗಾಗ್ತಿದೇನೋ ಅಂತ. ಬಟ್ ಈಗಾಗಲೇ ಕ್ಲಿಯರ್ ಮಾಡ್ತಾ ಇದ್ದಾರೆ, ಎಲ್ಲ ಜಿಲ್ಲೆಗಳಲ್ಲೂ ಆಗ್ತಿದೆ, ಓವರ್ ಆಲ್ ರಾಜ್ಯದಲ್ಲಿ ದೇಶದಲ್ಲಿ hearattack ರೇಟೇ ಜಾಸ್ತಿ ಆಗಿದೆ ಅಂತ. ಬರೀ ಹಾಸನದಲ್ಲೇ ಏನೋ ಆಗ್ತಿದೆ ಅನ್ನೋದಲ್ಲ, ಎಲ್ಲ ಕಡೆ ಆಗ್ತಿದೆ. ಬಟ್ ಹಾಸನದ ಸುದ್ದಿಗಳು ಬೆಚ್ಚಿ ಬೀಳಿಸಿವೆ. ಎಲ್ಲ jayadevahospitalಗೆ ಓಡೋದು, ಚೆಕ್ ಮಾಡಿಸ್ಕೊಳ್ಳೋದು, ಸ್ವಲ್ಪ ಎಕ್ಸಸೈಸ್ ಶುರು ಮಾಡಿದ್ದಾರೆ ಜನ, ಇದೆಲ್ಲ ನೋಡ್ತಾ ಇದೀವಲ್ವ. ಅಂದರೆ ಅಷ್ಟು ಪ್ಯಾನಿಕ್ ಆಗ್ಬಿಟ್ಟಿದ್ದಾರೆ ಜನ. ಅದು ಕೂಡ ಡೇಂಜರಸ್. ಯಾಕಂದರೆ ಆ ಥರ ಭಯ ಆಗಿ ಏನೋ ಒಂದು ಸಿಂಪ್ಟಮ್ಸ್ಗೆ ಹೆದರ್ಕೊಂಡು ಅಲ್ಲೇ ಮತ್ತೆ ಆಘಾತ ಆಗೋದು ಬೇಡ. ಎಚ್ಚರಿಕೆ ವಹಿಸಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್. ಈ ಹೊತ್ತಲ್ಲಿ ರಾಜಕೀಯದ ಪರಮಾವಧಿ ಅನ್ನೋ ರೀತಿಯಲ್ಲಿ ಇಲ್ಲೂ ಕೂಡ ಜಟಾಪಟಿ ಶುರುವಾಗಿದೆ. ಮುಖ್ಯಮಂತ್ರಿ siddaramaiah ಇದು ಕೋವಿಡ್ ಲಸಿಕೆಯ ಎಫೆಕ್ಟು ಅನ್ನೋದನ್ನು ತಳ್ಳಿ ಹಾಕೋ ಹಾಗಿಲ್ಲ, ನಮಗೆ ಕಾಳಜಿ ಇದೆ, ಈ ಬಗ್ಗೆ ನಾವು ಖಂಡಿತ ಕ್ರಮ ಕೈಗೊಳ್ತೀವಿ, ಸೂಕ್ತವಾದಂತಹ ದಾರಿ ಏನು ಅನ್ನೋದನ್ನು ಹುಡುಕೋಕೆ ಪ್ರಯತ್ನ ಮಾಡ್ತೀವಿ, ಸಂಶೋಧನೆ ಮತ್ತೊಂದು ಅಂತ. ಆದರೆ ಕೋವಿಡ್ ಲಸಿಕೆ ಕೂಡ ಇದಕ್ಕೆ ಕಾರಣ ಅಂತ ತಳ್ಳಿ ಹಾಕೋಕ್ಕಾಗಲ್ಲ. ಯಾಕಂದ್ರೆ ಸರಿಯಾಗಿ ಅದನ್ನ ಪರಿಶೀಲನೆಗೆ ಒಳಪಡಿಸದೇನೆ ತರಾತುರಿಯಲ್ಲಿ ಸರ್ಕಾರ ಕೊಟ್ಟು ಬಿಡ್ತು ಅನ್ನೋ ರೀತಿ ಕೇಂದ್ರ ಸರ್ಕಾರದ ವಿರುದ್ಧ ಆರೋಪ ಮಾಡಿ ಅದ್ರ ಬಗ್ಗೆ ಡೀಟೇಲ್ ಆಗಿ ಸ್ಟಡಿ ಮಾಡೋದಕ್ಕೆಲ್ಲ ಈಗ ಆದೇಶ ಆಗಿದೆ. ಇದ್ರ ನಡುವೆ ನೋಡಿ, icmr ಏನಂತ ಹೇಳ್ತಾ ಇದೆ, Indian Council of Medical Research ಹೇಳ್ತಾ ಇರೋದು, ಮತ್ತು ಜಯದೇವ ತಜ್ಞರ ವರದಿ ಕೂಡ ಇದೆ ಆಗಿದೆ, ಸಾಮ್ಯತೆ ಇದೆ, ಕೋವಿಡ್-19 ಲಸಿಕೆ ಇದಕ್ಕೆ ಕಾರಣ ಅಲ್ಲ ಅಂತ. ಕೋವಿಡ್-19 ಲಸಿಕೆಯಿಂದಾಗಿ hearattack ಬರ್ತಿಲ್ಲ, ಯಾವುದೇ ಅಧ್ಯಯನ ಅದನ್ನ ಸಾಬೀತು ಮಾಡಿಲ್ಲ. ಜಯದೇವ ತಜ್ಞರು ಕೂಡ ಪ್ರಾಥಮಿಕವಾಗಿ ಇದನ್ನೇ ಹೇಳ್ತಾ ಇದ್ದಾರೆ. ಇಬ್ಬರದ್ದು ಕೂಡ ಸಾಮ್ಯತೆ ಇದೆ. ತಾಂತ್ರಿಕ ಸಮಿತಿ ಪ್ರಾಥಮಿಕ ಮಾಹಿತಿ ಈಗ ಕಲೆ ಹಾಕಿದೆ. ಪ್ರಾಥಮಿಕ ವರದಿಯಲ್ಲಿ ಏನು ಅಂಶ ಪತ್ತೆಯಾಗಿದೆ ಹಾಗಾದ್ರೆ? ಈಗ ಇಲ್ಲಿ ಜಯದೇವ ಪ್ರಾಥಮಿಕ ತನಿಖೆ ಮಾಡಿ ಸರ್ಕಾರಕ್ಕೆ ಏನು ಹೇಳ್ತಾ ಇದೆ ಅಂತ ಕೇಳಿದ್ರೆ, ಅತಿಯಾದ ತೂಕ, ಧೂಮಪಾನ, ಫಾಸ್ಟ್ ಫುಡ್, ಹಾಗೆ ಕಂಡ ಕಂಡ ತಿನ್ನೋದು, ಈಗೆಲ್ಲ ಹೊರಗಡೆ ಆಹಾರದ ಮೇಲೆ ಹೆಚ್ಚು ಅವಲಂಬನೆ ಆಗಿದೆ. ಇದೇ ಅತ್ಯಂತ ಪ್ರಮುಖವಾದ ಕಾರಣ. ಜೀವನ ಶೈಲಿ, ಆಹಾರ ಪದ್ಧತಿ ಮತ್ತು ಅನುವಂಶೀಯ ಕಾರಣಗಳು ಹೃದಯಾಘಾತ ಹೆಚ್ಚಿಸ್ತಾ ಇದೆ. ಮೊದಲು ತಿಂತಿರ್ಲಿಲ್ವಾ ಅನ್ನೋದು ಒಂದು ಪ್ರಶ್ನೆ ಬರುತ್ತೆ. ಈಗ ಸಡನ್ ಆಗಿ ತಿನ್ನೋಕೆ ಶುರು ಮಾಡಿದ್ರೆ ಸಡನ್ ಆಗಿ ಇವತ್ತು ನಿನ್ನೆ ಆಗ್ತಿಲ್ಲ ಅದು.
ರೇಟ್ ಜಾಸ್ತಿ ಆಗ್ತಾ ಆಗ್ತಾ ದೇಹ ಹಾಳಾಗ್ತಾ ಹಾಳಾಗ್ತಾ ಎಷ್ಟು ದಿನ ತಡ್ಕೊಳ್ಳುತ್ತೆ? ಯಾವುದೋ ಒಂದು ಅಭ್ಯಾಸ ಶುರುವಾದಾಗ ದೇಹ ಒಂದಿನ ಎರಡು ದಿನ ತಾಳೋದಕ್ಕೆ ನೋಡಬಹುದು, ಅದನ್ನು ಸಹಿಸ್ಕೊಳ್ಳೋಕೆ ಫೈಟ್ ಮಾಡೋಕೆ ಪ್ರಯತ್ನ ಪಡ್ಬೋದು. ಬಟ್ ಅದು ಮುಂದುವರೆದಾಗ ದೇಹ ನಿಧಾನಕ್ಕೆ ತನ್ನ ಶಕ್ತಿಯನ್ನು ಕಳ್ಕೊಂಡು ತನ್ನ ಗುಣವನ್ನು ಕಳ್ಕೊಳ್ತಾ ಹೋಗುತ್ತಲ್ವ, ಅದಾಗಿದೆ ಅಂತ ಜಯದೇವ ತಜ್ಞರು ಪ್ರಾಥಮಿಕವಾಗಿ ವರದಿ ಕೊಟ್ಟಿರೋದು. ಬಟ್ ಮುಖ್ಯಮಂತ್ರಿಗಳು ಯಾಕೆ ಹಿಂಗೆ ಹೇಳ್ತಿದ್ದಾರೆ ಅಂತ ಈಗ ಬಿಜೆಪಿ ಮುಗಿಬೀಳ್ತಿದೆ. ಜನರ ಜೀವ ಉಳಿಸಿದಂತಹ ಲಸಿಕೆ, ಇಡೀ ಜಗತ್ತೇ ಶೇಕ್ ಆಗಿತ್ತು ಕರೋನಾ ಟೈಮಲ್ಲಿ, ಆದ್ರೆ ಭಾರತ ಈ ಲಸಿಕೆಯ ಮೂಲಕ ಜೀವ ಉಳಿಸ್ತು, ಕರೋನಾ ಮೇಂಟೈನ್ ಮಾಡ್ತು. ಆದ್ರೆ ಅಂಥದ್ರ ಮೇಲೆ ಎತ್ತಾಕ್ತಿದ್ದೀರಾ? ಇಷ್ಟು ಪ್ಯಾನಿಕ್ ಮೋಡ್ಗೆ ಹೋಗಿದೆ ಕರ್ನಾಟಕದಲ್ಲಿ, hearattack ಮತ್ತೊಂದು ಒಂದು, ಅದಕ್ಕೆ ಕಾರಣ ಹುಡುಕಿ ಸೂಕ್ತವಾಗಿ ಪರಿಹಾರ ಕಾರ್ಯವನ್ನು ಕೈಗೆತ್ಕೊಳ್ಬೇಕಾಗಿರೋ ಸರ್ಕಾರ ತನ್ನ ಜವಾಬ್ದಾರಿಯಿಂದ ನುಣುಚಿಕೊಳ್ಳೋಕೆ ಹಿಂಗ್ ಮಾಡ್ತಿದೆ ಅಂತ ಬಿಜೆಪಿ ಈಗ ಕಾಂಗ್ರೆಸ್ನತ್ತ ಮುಗಿಬೀಳ್ತಿರೋದು. ಜೀವ ಉಳಿಸಿದಂಥ ಅಮೃತಕ್ಕೆ ನೀವು ವಿಷದ ಪಟ್ಟವನ್ನು ಕಟ್ತಾ ಇದ್ದೀರಾ ಅಂತ ಬಿಜೆಪಿ ಅಟ್ಯಾಕ್ ಮಾಡ್ತಿರೋದು. ಸೊ ಈ ವಿಚಾರದಲ್ಲಿ ಜಟಾಪಟಿ ನಡೀತಾ ಇದೆ. ಬಹುತೇಕ ಹೃದಯ ತಜ್ಞರು ಹೇಳ್ತಿರೋದು, ಹೃದ್ರೋಗ ತಜ್ಞರು ಹೇಳ್ತಿರೋದು, ಇದಕ್ಕೆ covidvaccine ಕಾರಣ ಅನ್ನೋದನ್ನ ಸಾಬೀತು ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಂದ್ರೆ ಇದುವರೆಗೆ ಅಂಥದ್ದೇನೋ ಆಗಿಲ್ಲ ಅಂತ. ಕೆಲವರು ಇದ್ರೂ ಇರಬಹುದು ಅಂತ ಹೇಳ್ತಿರೋರು, ಅವ್ರ ಹತ್ರ ಸ್ಟಡಿ ಮಟೀರಿಯಲ್ ಅಥವಾ ಸಾಬೀತು ಮಾಡಿರೋದಕ್ಕೆ ಯಾವುದೋ ಸಾಕ್ಷ್ಯ ಇಲ್ವಲ್ಲ ಅನ್ನೋದ್ರ ಸುತ್ತನೇ ಈಗ ಚರ್ಚೆ ಆಗ್ತಿದೆ. ಸೊ ಮುಖ್ಯಮಂತ್ರಿಗಳು ಜನರನ್ನ ಇನ್ನಷ್ಟು ಆತಂಕಕ್ಕೊಳಪಡಿಸ್ತಿದ್ದಾರಾ ಅನ್ನೋದು ಈಗ ಎದ್ದಿರೋ ಪ್ರಶ್ನೆ. ಯಾಕಂದ್ರೆ ನಾನು covidvaccine ತಗೊಂಡಿದ್ದೀನಿ ಅಂತ ಎಲ್ಲರೂ ನನಗೂ ಹಂಗೆ ಆಗತ್ತೆ ಅನ್ನೋ ಪ್ಯಾನಿಕ್ ಮೋಡ್ಗೆ ಹೋಗ್ಬಿಡಬಹುದು. ಬೇರೆ ಸುಧಾರಣೆ ಅಥವಾ ತಾವು ಏನೇನು ಮಾಡಬೇಕು ಮುಂಜಾಗ್ರತಾ ಕ್ರಮ ಅಥವಾ ಅಕಸ್ಮಾತ್ ಹೆಚ್ಚು ಕಡಿಮೆ ಆದ್ರೆ ಏನ್ ಚಿಕಿತ್ಸೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ನಾನು covidvaccine ತಗೊಂಡಿರೋದೇ ಕಾರಣ ನನಗೂ ಬಂದ್ಬಿಡತ್ತೆ ಅಂತ ಇನ್ನೂ ಆಘಾತಕ್ಕೆ ಜಾರೋ ರೀತಿಯಲ್ಲಿ ಮಾಡ್ತಿದ್ದಾರೆ CM ಅಂತ ಮುಗಿ ಬೀಳ್ತಿರೋದು ಈಗ. ಸೊ ಈಗ ಇದೆಲ್ಲದಕ್ಕೂ ಕೂಡ ವೈದ್ಯರೇ ಉತ್ತರ ಕೊಡಬೇಕಾಗಿದೆ. ರಾಜಕೀಯ ಆಯಾಮವನ್ನ ಪಡ್ಕೊಂಡಿದ್ದು ಜಯದೇವ ತಾಂತ್ರಿಕ ಸಮಿತಿ ಮತ್ತು ಎಕ್ಸ್ಪರ್ಟ್ಗಳು ಇದಕ್ಕೆ ಕ್ಲಿಯರ್ ಕಟ್ ಆನ್ಸರ್ ಕೊಡಬೇಕು. ಯಾಕಂದ್ರೆ ಇದು ರಾಜ್ಯದೊಂದೇ ಅಲ್ಲ, ದೇಶವ್ಯಾಪಿ ಕಾಣಿಸ್ಕೊಳ್ತಿರೋ, ಇತ್ತೀಚಿನ ದಿನಗಳಲ್ಲಿ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಿರೋ ಸಮಸ್ಯೆ. ಈಗ ಅದು ರಿಪೋರ್ಟ್ಗಳಾಗ್ತಿರೋದ್ರಿಂದ ಅಂಕಿಅಂಶ ಹೊರಗಡೆ ಬರ್ತಾ ಇದೆ ಅಷ್ಟೇ. ಸೊ ಅದ್ರ ಬಗ್ಗೆ ಪಕ್ಕಾ ಮಾಹಿತಿ ಬೇಕು ವ್ಯಾಕ್ಸಿನ್ ಸಂಬಂಧಪಟ್ಟಂತೆ ಕೂಡ. ಮತ್ತೊಂದು ಕಡೆ ನೋಡಿ, ಎಕ್ಸ್ಪರ್ಟ್ಸ್ ಏನ್ ಹೇಳ್ತಾ ಇದ್ದಾರೆ, ಹೃದಯಾಘಾತ ಸರಿ, ನಾವು ಏನ್ ತಿಂತಾ ಇದ್ದೀವಿ? ಯಾರಾದ್ರೂ ಸರಿ, ಬಹುತೇಕರ ಜನ ಈಗ ಏನ್ ತಿಂತಿದ್ದಾರೆ? ಬೇಕ್ರಿ, ಜಂಕ್ ಫುಡ್ಡು ಮತ್ತೆ ಎಲ್ಲ ತಿನ್ಬೇಕ್ರಿ, ಯಾವುದಕ್ಕೂ ಹೆದರಬಾರ್ದು. ಇದು ನಮ್ಮ ಹಳೆ ಕಾಲದಲ್ಲಿ ಜನ ಹೇಳ್ತಾ ಇದ್ದು, ಒಳ್ಳೆ ಆಹಾರ ಎಲ್ಲ ತಿನ್ಬೇಕು, ಯಾವುದಕ್ಕೂ ಹೆದರಬಾರ್ದು ಅಂತ. ಈ ಜಂಕ್ ಫುಡ್ಡು, ಬೀದಿಲಿ ಸಿಗೋ ಫುಡ್ ಬಗ್ಗೆ ಅವರು ಆಡಿದ ಮಾತಲ್ಲ ಅದು, ಬಾಯಿಂದ ಬಾಯಿಗೆ ಬಂದಿದ್ದು ಎಲ್ಲ ತಿನ್ಬೇಕು ಅನ್ನೋದು, ಒಳ್ಳೆ ಆಹಾರ ಎಲ್ಲ ತಿನ್ಬೇಕು ಅಂತ. ಈಗಿನವರು ಯಾವ ರೀತಿ ಅದನ್ನು ಬದಲಾಯಿಸ್ಕೊಂಡಿದ್ದಾರೆ ಅಂದ್ರೆ ಎಲ್ಲ ಸಿಕ್ಕಿದ್ದೆಲ್ಲ ತಿನ್ಬೇಕು ಅನ್ನೋ ರೀತಿಯಲ್ಲಿ. ಹಾಗೆ ಯಾವ ಎಣ್ಣೆಯನ್ನ ಬಳಸ್ತಾ ಇದೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಲ್ವಾ? ನಾವು ಬಳಸೋ ಎಣ್ಣೆ ಬಗ್ಗೆ ನಾವು ಯೋಚನೆ ಮಾಡಿದೀವ? ಏನ್ ತಿಂತೀವಿ ಇಡೀ ದಿನದಲ್ಲಿ, ನಾವು ಎಷ್ಟು ಹೊರಗಡೆ ತಿಂತೀವಿ ಅನ್ನೋದ್ರ ಬಗ್ಗೆ ಯೋಚಿಸಿದೀವ? ಏನು ಜ್ಯೂಸ್ ಅಥವಾ ಹೊರಗಡೆ ಕೋಲ್ಡ್ ಡ್ರಿಂಕ್ಸ್ ಕುಡಿತೀವ ಅಥವಾ ಮದ್ಯಪಾನ ಎಷ್ಟು ಜನ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಎಷ್ಟು ಜನ ಯೋಚಿಸಿದ್ದಾರೆ? ಧೂಮಪಾನದ ಬಗ್ಗೆ ಎಷ್ಟು ಜನ ಯೋಚಿಸಿದ್ದಾರೆ? ಅನುವಂಶೀಯವಾಗಿ ಬರುವಂಥ ಚಾನ್ಸಸ್ ಇನ್ನೂ ಅವ್ರಿಗೆ ಫ್ಯಾಮಿಲಿ ಹಿಸ್ಟ್ರಿಲಿದ್ರೆ ಅವ್ರಿಗೆ 10% ಇನ್ನೂ ಜಾಸ್ತಿ ಇರುತ್ತೆ ಚಾನ್ಸಸ್. ಸೊ ಇವೆಲ್ಲ ಸರಿ ಮಾಡ್ಕೊಳ್ದೆ, ತೂಕ ಇಳಿಸ್ಕೊಳ್ದೆ, ಡೈಲಿ ಎಕ್ಸಸೈಸ್ ಅನ್ನೋದು, ಎಕ್ಸಸೈಸ್ ಮಾಡೋದು ಕೆಲವರು ಮಾತ್ರ ಅಂತ ಅಂದುಕೊಂಡಿರೋದ್ರಿಂದಾಗಿ ಸಮಸ್ಯೆ ಹುಡ್ಕೊಂಡು ಹುಡ್ಕೊಂಡು ಬರುತ್ತಾ ಇದೆ ಅನ್ನೋದಂತೂ ತಳ್ಳಿ ಹಾಕೋ ಹಾಗಿಲ್ಲ. covidvaccine ಕಾರಣ ಅನ್ನೋದನ್ನ ಸ್ಟಡಿ ಮಾಡಿ ಹೇಳಿ, ಇದಕ್ಕಿಂತ ಬೇರೆ ಕಾರಣ ಬೇಕೇ ಆಗಿಲ್ಲ ಅನ್ನೋದಂತೂ 100% ಸತ್ಯ. ಸಿಂಪಲ್ ಆಗಿ ಕೆಲವು ಟಿಪ್ಸ್ ಕೊಡೋದಾದ್ರೆ ಈ ಸಂಚಿಕೆ ಕೊನೆಯಲ್ಲಿ ಈ ಸಿಂಪ್ಟಮ್ಸ್ 1-1.5 ತಿಂಗಳ ಮುಂಚೆನೆ ಕಂಡು ಬರುತ್ತೆ, ನಾವು ನೋಟಿಸ್ ಮಾಡಿರಲ್ಲ. ಹೃದಯಾಘಾತ ಏಕಾಏಕಿ ಆಗತ್ತೆ ಅನ್ನೋದು ಸಹಜ ಆದ್ರೂ ಕೂಡ ಕೆಲವು ಸಿಂಪ್ಟಮ್ಸ್ ಕಂಡು ಬರುತ್ತೆ. ಈ ಸಿಂಪ್ಟಮ್ಸ್ ಕಂಡು ಬಂದ್ರೆ ದಯವಿಟ್ಟು ಕಾಳಜಿ ವಹಿಸಿ, ಆಸ್ಪತ್ರೆಗೆ ಹೋಗಿ. ನೀವು ರೆಸ್ಟ್ ಮಾಡಿದ್ರೂ ಕೂಡ ಕಡಿಮೆ ಆಗ್ತಿಲ್ಲ ತಲೆನೋವು, ಸಿಕ್ಕಾಪಟ್ಟೆ ಈಗ ಕೆಲ್ಸಕ್ಕೆ ಹೋಗಿರ್ತೀರ, ಒತ್ತಡ ಆಗುತ್ತೆ, ಸ್ವಲ್ಪ ತಲೆನೋವು ಬರುತ್ತೆ. ಆದರೆ ಅದು ನೀವು ಫ್ರೆಶ್ ಆಗಿ ಊಟ ಮಾಡಿದ್ಮೇಲೆ ಅಥವಾ ರೆಸ್ಟ್ ಮಾಡಿದ್ಮೇಲೆ ಅದು ಕಡಿಮೆ ಆಗಬೇಕು. ಮತ್ತೆ ಆರಾಮಾಗಿ ಫ್ರೆಶ್ ಆಗಿ ಬೆಳಗ್ಗೆ ಎದ್ದೇಳ್ಬೇಕು ನೀವು ನಿದ್ದೆ ಆದಮೇಲೆ. ನಿಮ್ಗೆ ಏನು ರೆಸ್ಟ್ ಮಾಡಿದ್ರೂ ತಲೆನೋವು ಹೋಗ್ತಿಲ್ಲ, ನಿರಂತರವಾಗಿ ತಲೆನೋವು ಕಾಡ್ತಿದೆ ಅಂದರೆ ಅದು ಬ್ಲಡ್ ಸರ್ಕ್ಯುಲೇಷನ್ ರಿಲೇಟೆಡ್ ಏನೋ ಇಶ್ಯೂಸ್ ಆಗಿರಬಹುದು, ಅದು ಒಂದು ರೀಸನ್ ಇರಬಹುದು, ಚೆಕ್ ಮಾಡಿಸ್ಕೊಳ್ಳಿ. ಮತ್ತು ದೇಹದ ಒಂದು ಭಾಗದಲ್ಲಿ ನಮ್ನೆಸ್ ಬರ್ತಿದೆ, ಜೋಮ್ ಬರ್ತಿದೆ, ಏನೋ ಒಂಥರ ಶಕ್ತಿನೇ ಇಲ್ದಂಗೆ ಒಂದು ಭಾಗದಲ್ಲಿ ಏನೋ ಆಗ್ತಿದೆಯಲ್ಲ ಪದೇ ಪದೇ ಅನ್ನೋ ಥರ ಎಕ್ಸ್ಪೀರಿಯನ್ಸ್ ಆಗ್ತಿದ್ರೆ ಅದನ್ನು ಒಂದ್ಸಲ ಹೋಗಿ ಟೆಸ್ಟ್ ಮಾಡಿಸ್ಕೊಳ್ಳಿ. ಮತ್ತು ಕಣ್ಣು ದೃಷ್ಟಿ ನೀವು ಕಾಲಕ್ರಮೇಣ ಮಂದ ಆಗೋದು ಈ 40 ಇಯರ್ಸ್ ಆದಮೇಲೆ ಅಥವಾ ಹೆರಿಡಿಟ್ರಿ ಅದೆಲ್ಲ ಇರುತ್ತೆ. ಆದರೆ ಏಕಾಏಕಿ ನಿನ್ನೆ ಚೆನ್ನಾಗಿತ್ತು, ಇವತ್ತು ನನಗೆ ಯಾಕೋ ಕಣ್ಣು ದೃಷ್ಟಿಯಲ್ಲಿ ತುಂಬ ವ್ಯತ್ಯಾಸ ಕಾಣಿಸ್ತಿದೆ, ಆ ಥರದ ಎಕ್ಸ್ಪೀರಿಯನ್ಸ್ ಆಗ್ತಿದ್ರೆ ಆಗಲೂ ಕೂಡ ತಡ ಮಾಡದೆ ಚೆಕ್ ಮಾಡಿಸ್ಕೊಳ್ಳಿ. ಯಾಕಂದರೆ ನಮ್ಮ ಬಾಡಿ ಫಂಕ್ಷನ್ನು ಸಡನ್ನಾಗಿ ಏನೋ ವೇರಿಯೇಷನ್ ಆಗ್ತಿದೆ ಅಂದರೆ ಅದು ಬ್ಲಡ್ ಸರ್ಕ್ಯುಲೇಷನ್ ಕಾರಣದಿಂದಾನೇ ಆಗ್ತಾ ಇರತ್ತೆ. ಸೊ ಇದೆಲ್ಲ ಸಿಂಪ್ಟಮ್ಸ್ನ ಸ್ವಲ್ಪ ವಾಚ್ ಮಾಡಿಕೊಂಡ್ರೆ, ಹಾಗೆ ಗ್ಯಾಸ್ಟ್ರಿಕ್ ಅಂತ ಎದೆ ನೋವನ್ನು ಕಂಪ್ಲೀಟಾಗಿ ನೆಗ್ಲೆಕ್ಟ್ ಮಾಡದೆ, ಇದು ಹಾರ್ಟ್ ರೀಸನ್ಗೂ ಇರಬಹುದು, ಎಡಭಾಗದ ಭುಜದಲ್ಲೂ ನೋವು ಬರ್ತಿದೆ, ಎದೆ ಭಾಗದಲ್ಲಷ್ಟೇ ಅಲ್ಲ ಭುಜಕ್ಕೂ ಕೂಡ ವಿಸ್ತರಿಸಿರುವಂಥ ನೋವು ಬರ್ತಿದೆ, ಅದನ್ನೆಲ್ಲ ಸ್ವಲ್ಪ ನೋಡ್ಕೊಳ್ಳಿ. ಈ ಸಿಂಪ್ಟಮ್ಸ್ನ ನಾವೆಲ್ಲರೂ ಕೂಡ ಕಾಳಜಿಯಿಂದ ನೋಡಿಕೊಂಡು ಪ್ರತಿದಿನ ಒಂದು 45 ಮಿನಿಟ್ಸ್ ವ್ಯಾಯಾಮಕ್ಕೆ ಮೀಸಲಿಡೋ ಮೂಲಕ ಮುಂದೆ ಅನಾಹುತ ಆಗದಂತೆ ತಡೆಯೋ ಪ್ರಯತ್ನ ಅಂತೂ ಮಾಡಬಹುದು. ಬೇರೆದೆಲ್ಲ ಖಂಡಿತ ದೇವ್ರಿಗೆ ಬಿಟ್ಟಿದ್ದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.